ನಮಸ್ಕಾರ, ಗುಡ್ ಮಾರ್ನಿಂಗ್. ಮೂವತ್ತು ನಿಮಿಷ ಮೂವತ್ತು ಸುದ್ದಿಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಸ್ಟುಡಿಯೋ ಒಳಗಡೆ ಇದ್ದೀನಿ, ಅಕ್ಕಪಕ್ಕ ಯಾರೂ ಇಲ್ಲ. ಸೊ ಹೀಗಾಗಿ ಮಾಸ್ಕ್ ಅನ್ನ ತೆಗಿತಾ ಇದ್ದೀನಿ. ನಮ್ಮ ಕಳಕಳಿಯ ಮನವಿನೂ ಕೂಡ ಇದೆ, ಪ್ರತಿಯೊಬ್ಬರು ಕೂಡ ಅಷ್ಟೇ, ಸುಮ್ ಸುಮ್ಮನೆ ಅಂತೂ ಹೊರಗಡೆ ಬರಬೇಡಿ. ಇನ್ನು ಅವಶ್ಯಕವಾಗಿ ಹೊರಗಡೆ ಬಂದಂತಹ ಸಂದರ್ಭದಲ್ಲಿ ಮಾಸ್ಕ್ ಅನ್ನು ಧರಿಸಿ, ಸೋಷಿಯಲ್ ಡಿಸ್ಟೆನ್ಸ್ ಅನ್ನು ಮೇಂಟೈನ್ ಮಾಡಿ, ಸ್ವಚ್ಛತೆಯನ್ನ ಕಾಪಾಡಿ. ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ ಯಾವ ರೀತಿಯಾದಂಥ ಪರಿಸ್ಥಿತಿಯಲ್ಲಿದೆ ರಾಜ್ಯ ಅಂತ. ಯಾಕೆಂದ್ರೆ ಐದು ಲಕ್ಷಕ್ಕೂ ಹೆಚ್ಚಿನ ಆಕ್ಟಿವ್ ಕೇಸಸ್ಗಳು ಈಗ ರಾಜ್ಯದಲ್ಲಿ ಇರುವಂಥದ್ದು. ಲೆಕ್ಕ ಹಾಕಿ ಇನ್ ಯಾವ ರೀತಿಯಾದಂಥ ಗಂಭೀರ ಪರಿಸ್ಥಿತಿಯನ್ನ ಎದುರಿಸ್ತಾ ಇದೀವಿ ಅಂತ. ಈ ಪ್ರಕರಣಗಳು ಕಡಿಮೆ ಆಗ್ಬೇಕು, ಕೊರೋನಾ ಚೈನ್ ಲಿಂಕ್ ಕಡಿಮೆ ಕಟ್ ಮಾಡಲೇಬೇಕು ಅಂದ್ರೆ ನಾವೆಲ್ಲರೂ ಕೂಡ ಸರ್ಕಾರದ ಮಾರ್ಗಸೂಚಿಗಳನ್ನ ಫಾಲೋ ಮಾಡಿದಂಥ ಸಂದರ್ಭದಲ್ಲಿ ಮಾತ್ರ ಸಾಧ್ಯ. ಇಲ್ಲಾಂದ್ರೆ ತುಂಬಾ ಕಷ್ಟ. ಈಗ ಆಲ್ರೆಡಿ ಎದುರಾಗಿದೆ, ಮುಂದೆನೂ ಕೂಡ ಎದುರಿಸಬೇಕಾಗುತ್ತೆ. So be careful. ಈಗ ಮೂವತ್ತು ನಿಮಿಷ ಮೂವತ್ತು ಸುದ್ದಿಯಲ್ಲಿ ನಿನ್ನೆಲ್ಲ ಏನೇನೆಲ್ಲ ಬೆಳವಣಿಗೆಗಳಾಗಿದ್ದಾವೆ, ಇವತ್ತು ಏನಾಗ್ಬೋದು, ಅದೆಲ್ಲದರ ಕಂಪ್ಲೀಟ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ನೋಡ್ತಾ ಹೋಗೋಣ. ರಾಜ್ಯದಲ್ಲಿ ಕೊರೋನಾ ರಣಕೇಕೆಯನ್ನ ಹಾಕ್ತಾ ಇದೆ. ನಿನ್ನೆ ಸಹ ರಾಜ್ಯದಲ್ಲಿ ಐವತ್ತು ಸಾವಿರದ ಗಡಿಯಲ್ಲಿ ಕೊರೋನಾ ಕೇಸ್ ಪತ್ತೆಯಾಗಿವೆ. ನಿನ್ನೆ ಬರೋಬ್ಬರಿ ನಲವತ್ತೊಂಬತ್ತು ಸಾವಿರದ ಐವತ್ತೆಂಟು ಹೊಸ ಕೊರೋನಾ ಕೇಸ್ಗಳು ಪತ್ತೆಯಾಗಿವೆ. ರಾಜ್ಯದಲ್ಲಿ ನಿನ್ನೆ ಮುನ್ನೂರ ಇಪ್ಪತ್ತೆಂಟು ಜನ ಸೋಂಕಿತರು ಸಾವನ್ನಪ್ಪಿದ್ದಾರೆ. ಬೆಂಗಳೂರಿನಲ್ಲಿ ಇಪ್ಪತ್ಮೂರು ಸಾವಿರದ ಏಳ್ನೂರ ಆರು ಹೊಸ ಕೊರೋನಾ ಕೇಸ್ಗಳು ದಾಖಲಾಗಿದ್ದು, ನೂರ ಮೂವತ್ತೊಂಬತ್ತು ಮಂದಿ ಕೊರೋನಾಗೆ ಸಾವನ್ನಪ್ಪಿದ್ದಾರೆ. ನಿನ್ನೆ ಹದಿನೆಂಟು ಸಾವಿರದ ಒಂಬೈನೂರ ನಲವತ್ಮೂರು ಮಂದಿ ಗುಣಮುಖರಾಗಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ. Mysuruನಲ್ಲಿ ನಿನ್ನೆ ಎರಡು ಸಾವಿರದ ಐನೂರ ಮೂವತ್ತೊಂದು ಹೊಸ ಕೊರೋನಾ ಕೇಸ್ಗಳು ಪತ್ತೆಯಾಗಿದೆ. ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ Mysuruನಲ್ಲಿ ಹದಿನೆಂಟು ಮಂದಿ ಕೊರೋನಾಗೆ ಬಲಿಯಾಗಿದ್ದಾರೆ. Mysuruನಲ್ಲಿ ಕೊರೋನಾ ಪ್ರಕರಣಗಳ ಸಂಖ್ಯೆ ತೊಂಬತ್ತೆರಡು ಸಾವಿರದ ಮುನ್ನೂರ ಐವತ್ಮೂರಕ್ಕೆ ಏರಿಕೆಯಾಗಿದೆ ಇದುವರೆಗಿಂದು ಅದು. ನಿನ್ನೆ ಎರಡು ಸಾವಿರದ ಮುನ್ನೂರ ನಲವತ್ತೊಂದು ಸೋಂಕಿತರು ಗುಣಮುಖರಾಗಿ ಡಿಸ್ಚಾರ್ಜ್ ಆಗಿದ್ದಾರೆ. ಇನ್ನು ದಕ್ಷಿಣ ಕನ್ನಡದಲ್ಲಿ ಸಾವಿರದ ನೂರ ತೊಂಬತ್ತೊಂದು, ಹಾಸನದಲ್ಲಿ ಸಾವಿರದ ನಾನೂರ ಮೂರು ಕೇಸ್ಗಳು, ಕಲಬುರಗಿಯಲ್ಲಿ ಸಾವಿರದ ಆರುನೂರ ಐವತ್ತೆರಡು ಕೇಸ್ಗಳು, ತುಮಕೂರಿನಲ್ಲಿ ಎರಡು ಸಾವಿರದ ನಾನೂರ ಹದಿನೆಂಟು ಕೇಸ್, ಉಡುಪಿ ಜಿಲ್ಲೆಯಲ್ಲಿ ಸಾವಿರದ ಐನೂರ ಇಪ್ಪತ್ತಾರು ಹೊಸ ಕೊರೋನಾ ಪ್ರಕರಣಗಳು ಪತ್ತೆಯಾಗಿವೆ. Wintac ಕಂಪನಿಯಲ್ಲಿ ಕೊರೋನಾ ಸ್ಫೋಟವಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲದ ಬೂದಿಹಾಳ್ ಗ್ರಾಮದಲ್ಲಿರುವಂತಹ Wintac ಕಂಪನಿಯ ಅರವತ್ತು ಮಂದಿಗೆ ಕೊರೋನಾ ಕಾಣಿಸಿಕೊಂಡಿದೆ. ಕೊರೋನಾ ಪಾಸಿಟಿವ್ ಕೇಸ್ ಇದ್ರೂ ಕೂಡ ಸಿಬ್ಬಂದಿ ಕೆಲಸವನ್ನು ಮಾಡ್ತಾ ಇದ್ರು. ಇದರಿಂದ ಎಚ್ಚೆತ್ತಂತ ಅಧಿಕಾರಿಗಳು ಕೂಡಲೇ Wintac ಕಂಪನಿಯನ್ನ ಸೀಲ್ ಡೌನ್ ಮಾಡಿದ್ದಾರೆ. ರಾಜ್ಯದಲ್ಲಿ ಕೊರೋನಾ ಅಟ್ಟಹಾಸವನ್ನ ಮೆರಿತಾ ಇದೆ. ಹೀಗಾಗಿ ಇಡೀ ರಾಜ್ಯವನ್ನೇ ಲಾಕ್ಡೌನ್ ಮಾಡಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಇಂದು ಸಂಜೆ ಸಿಎಂ ಮಹತ್ವದ ಸಭೆಯನ್ನ ಕರೆದಿದ್ದಾರೆ. ಇಂದು ಸಂಜೆ ಆರು ಗಂಟೆಗೆ ಕಾವೇರಿ ನಿವಾಸದಲ್ಲಿ ಕೋವಿಡ್ ಉಸ್ತುವಾರಿ ಸಚಿವರು, ಹಿರಿಯ ಅಧಿಕಾರಿಗಳ ಜೊತೆಗೆ ಸಿಎಂ ಚರ್ಚೆಯನ್ನ ನಡೆಸಲಿದ್ದಾರೆ. ಇನ್ನು ತಜ್ಞರು ಲಾಕ್ಡೌನ್ ಪರಿಹಾರ ಎಂದು ವರದಿಯನ್ನು ನೀಡಿದ್ದಾರೆ. ಲಾಕ್ಡೌನ್ನಿಂದ ಮಾತ್ರ ಕೋವಿಡ್ ಚೈನ್ ಲಿಂಕ್ ಕಟ್ ಮಾಡಬಹುದು. ಮುಂಬೈನಲ್ಲಿ ಲಾಕ್ಡೌನ್ ಇಂದ ಕೋವಿಡ್ ಕಂಟ್ರೋಲ್ಗೆ ಬಂದಿದೆ. ಬೆಂಗಳೂರಿನಲ್ಲಿ ಸೋಂಕಿತರ ಸಂಖ್ಯೆ, ಸಾವಿನ ಸಂಖ್ಯೆ ಮಿತಿ ಮೀರ್ತಾ ಇದೆ. ಜನತಾ ಕರ್ಫ್ಯೂ ವರ್ಕೌಟ್ ಆಗ್ತಿಲ್ಲ. ಲಾಕ್ಡೌನ್ ಒಂದೇ ಕೊರೋನಾ ತಡೆಗೆ ಅಸ್ತ್ರ ಅಂತ ತಜ್ಞರು ಸಲಹೆಯನ್ನ ನೀಡಿದ್ದಾರೆ.
ನಿಜವಾದ ಅರ್ಥದಲ್ಲಿ ಜನತಾ ಕರ್ಫ್ಯೂ ಯಾವ ರೀತಿಯಲ್ಲಿ ಆಚರಣೆ ಆಗ್ತಾ ಇದೆ ಅನ್ನೋದು ನಾನು ಹೇಳಬೇಕಾಗಿಲ್ಲ.
ಅನ್ನುವಂಥದ್ದು.
ಇಲ್ಲಿನ ಜನಸಮೂಹ ಸೇರುವಂಥದ್ದು ನಿಜವಾಗಿಯೂ ಕೂಡ ನಾವು ನಿರೀಕ್ಷೆ ಮಾಡಿದಂಥ ಜನತಾ ಕರ್ಫ್ಯೂ ಅದು ಆಗ್ತಾ ಇಲ್ಲ. ನಾನು ಜನರಲ್ಲಿ ಮನವಿ ಮಾಡ್ತೇನೆ, ಇದು ಕೇವಲ ಸರ್ಕಾರದ ಒಂದೇ ಕಡೆಯಿಂದ ಆಗೋದಿಲ್ಲ, ಕಾನೂನಿಂದ ಆಗೋದಿಲ್ಲ. ನೀವು ಕೂಡ ಇದರ ಜವಾಬ್ದಾರಿಯನ್ನು ಅರ್ಥಕೊಂಡು ಸರ್ಕಾರದ ಜೊತೆ ನೀವು ಸಹಕಾರ ಕೊಟ್ಟರೆ ಖಂಡಿತವಾಗಿಯೂ ಕೂಡ ಇದು ಕಡಿಮೆ ಆಗುತ್ತೆ. ಇವತ್ತು ಬಾಂಬೆಯಲ್ಲಿ ಆಗುತ್ತೆ ಅಂದರೆ ಬೆಂಗಳೂರಿನಲ್ಲಿ ಆಗಲ್ವಾ?
ಹಾ,
ಆಗುತ್ತೆ. ಅಲ್ಲಿ ಕೂಡ ಅವರು ನಲವತ್ತ್ಮೂರು ದಿವಸ ತೆಗೆದುಕೊಂಡಿದ್ದಾರೆ. ನಾವೀಗ ಮಾಡಿ ಸುಮಾರು ಎಂಟು ದಿವಸ ಆಗಿದೆ. ಹಾಗಾಗಿ ಒಂದು ಒಂದು ಚೈನ್ ಕಟ್ ಆಗಬೇಕಂದ್ರೆ ಮಿನಿಮಮ್ ಫೋರ್ಟೀನ್ ಡೇಸ್ ಬೇಕು, ಹದಿನಾಲ್ಕು ದಿನ ಬೇಕಾಗ್ತದೆ. ಖಂಡಿತವಾಗಿಯೂ ಕಡಿಮೆ ಆಗ್ತದೆ. ಆದರೆ ಜನರ ಸಹಕಾರ ಕೂಡ ಬೇಕು. ನಾವು ಕೂಡ ಎಲ್ಲ ಅಗತ್ಯ ಕ್ರಮಗಳನ್ನು ತೆಗೆದು
ನಿರೀಕ್ಷೆ ನಿರೀಕ್ಷೆ ಮೀರಿದ ಅನ್ಕೊಂಡಿದ್ ಮಟ್ಟಿಗೆ ಆಗ್ಲಿಲ್ವಾ ಸರ್?
ಇಲ್ಲ ನಮ್ಮ
ಅಥವಾ ಪೂರ್ಣ ಲಾಕ್ಡೌನ್ ಮಾಡ್ಬೋದಲ್ಲ ಸರ್ಕಾರ, ಯಾಕೆ ಆ ಚಿಂತನೆ ಮಾಡ್ತಿಲ್ಲ ಅಂತ?
ಎಲ್ಲ ಚಿಂತನೆ ಮಾಡೋಣ. ಈಗ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಈ ಹನ್ನೆರಡನೇ ತಾರೀಕಿಗೆ ಇದಾಗುತ್ತೆ. ಹನ್ನೆರಡನೇ ತಾರೀಕು ಅಷ್ಟೊತ್ತಿಗೆ ಏನಾಗುತ್ತೆ ಅಂತ ನೋಡ್ಕೊಂಡು ನಮ್ಮ ಮೂಲಭೂತ ಸೌಕರ್ಯ ಒಮ್ಮೆಲೇ ನಾವು ಮೂರು ಪಟ್ಟು ನಾಲ್ಕು ಪಟ್ಟು ಹೆಚ್ಚು ಮಾಡಲಿಕ್ಕೆ ಆಗಲ್ಲ, ಸಮಯ ಬೇಕಾಗ್ತದೆ. ಹಾಗಾಗಿ ನಮಗೆ ಒಂದೇ ದಾರಿ ಏನು ಅಂತಂದರೆ ಸೋಂಕಿತರ ಪ್ರಮಾಣವನ್ನು ಕಡಿಮೆ ಮಾಡುವಂಥದ್ದು. That is the only strategy we have.
ಜನ ಕೇಳ್ತಿಲ್ವಲ್ಲ ಸರ್?
ಅದಕ್ಕೇನೆ ಅದಕ್ಕೆ ಏನು ಕ್ರಮ ತೆಗೆದುಕೊಂಡ್ರೆ ಒಳ್ಳೆಯದು ಅಂತೇಳಿ ಸರ್ಕಾರ ತೀರ್ಮಾನ.
ಇಡೀ ಭಾರತವೇ ಮೂರು ವಾರ ಲಾಕ್ಡೌನ್ ಆಗುತ್ತಾ? ಮೂರು ವಾರದ ಇಡೀ ಭಾರತ ಖಂಡವೇ ಲಾಕ್ಡೌನ್ ಮಾಡಲೇಬೇಕು, ಇಲ್ದಿದ್ರೆ ಭಾರತದಲ್ಲಿ ಕೊರೋನಾ ಎರಡನೇ ಅಲೆಯಿಂದ ಸಾವು ನೋವು ಮಿತಿ ಮೀರಿ ಹೋಗುತ್ತೆ. ಹೀಗಂತ ಎಚ್ಚರಿಕೆಯನ್ನ ಕೊಟ್ಟಿರುವಂತದ್ದು ಅಮೆರಿಕದ ಖ್ಯಾತ ವೈದ್ಯ, ಅಮೆರಿಕ ಅಧ್ಯಕ್ಷರ ವೈದ್ಯಕೀಯ ಸಲಹೆಗಾರರು ಆಗಿರುವಂತ ಡಾಕ್ಟರ್ ಆಂಟೋನಿ ಫೌಸಿ. ಜಗತ್ತಿನಲ್ಲಿ ಕೊರೋನಾ ಅಲೆ ಶುರುವಾದಾಗಿನಿಂದ ಎಲ್ಲ ದೇಶಗಳಿಗೂ ಕೂಡ ಕೊರೋನಾ ಕಟ್ಟಿ ಹಾಕುವ ಬಗ್ಗೆ ಸಲಹೆಯನ್ನ ಕೊಡ್ತಿರುವಂತದ್ದು ಇದೇ ಫೌಸಿ. ಅಮೆರಿಕಾದಲ್ಲಿ ಕೊರೋನಾ ಒಂದನೇ ಅಲೆಯೇ ಮಿತಿ ಮೀರಿ ಹೋಗುತ್ತೆ ಅಂತ ಮೊದಲು ಎಚ್ಚರಿಸಿದ್ರು. ಆಮೇಲೆ ಕಳೆದ ವರ್ಷ ಅಮೆರಿಕ ಕೊರೋನಾದಿಂದ ತತ್ತರಿಸಿದಂತ ವಿಶ್ವದ ಮೊದಲ ರಾಷ್ಟ್ರವಾಗಿತ್ತು. ಎರಡನೇ ಅಲೆಯಲ್ಲಿ ಫೌಸಿ ಮಾತಿನಂತೆ ಅಮೆರಿಕ ಸಾಕಷ್ಟು ಬಿಗಿಯಾದಂತ ಕ್ರಮವನ್ನ ಕೈಗೊಂಡಿತ್ತು. ಈಗ ಇದೇ ಖ್ಯಾತ ವೈದ್ಯರು ನೆಟ್ವರ್ಕ್ ಏಟೀನ್ ಸಮೂಹ ಸಂಸ್ಥೆಗೆ ಕೊಟ್ಟಂತ ಎಕ್ಸ್ಕ್ಲೂಸಿವ್ ಇಂಟರ್ವ್ಯೂನಲ್ಲಿ ಮೂರು ವಾರ ಲಾಕ್ಡೌನ್ಗೆ ಸಲಹೆಯನ್ನ ನೀಡಿದ್ದಾರೆ.
If you look at India, I think it's clear that you have to take the step of shutting down. And I don't mean shutting down for six months. You don't need to do that that long. You just need to break the chain of transmission. And one can do that by shutting down to the extent possible for two, three weeks, four weeks, by shutting down to the extent possible for two, three weeks, four weeks. And then as soon as the cases start coming down and you vaccinate more people, Then you could get ahead of the trajectory of the outbreak. True. Is that there are two types of variants now in India, at least. One is the B one one seven, which is the U K variant, which tends to be concentrating in New Delhi. The six one seven, which tends to be more concentrating in the state of Maharashtra. Both of those have an increased capability.
Karnataka ಕ್ಕೆ ಆಮ್ಲಜನಕ ಕೊಡ್ಲಿಕ್ಕೆ ಕೇಂದ್ರ ಸರ್ಕಾರ ನಿರಾಕರಿಸಿದೆ. ರಾಜ್ಯದ ಹೈಕೋರ್ಟ್ ಆದೇಶ ಪ್ರಶ್ನಿಸಿ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದೆ. ಸಾವಿರದ ಇನ್ನೂರು ಮೆಟ್ರಿಕ್ ಟನ್ ಆಮ್ಲಜನಕ ಕೊಡುವಂತೆ ರಾಜ್ಯ ಹೈಕೋರ್ಟ್ ಆದೇಶವನ್ನ ಮಾಡಿತ್ತು. ಹೈಕೋರ್ಟ್ ಆದೇಶಕ್ಕೆ ತಡೆ ನೀಡುವಂತೆ ಸುಪ್ರೀಂ ಕೋರ್ಟಿನಲ್ಲಿ ಅರ್ಜಿಯನ್ನ ಸಲ್ಲಿಸಲಾಗಿದೆ ಕೇಂದ್ರ ಸರ್ಕಾರದಿಂದ. karnataka ಕ್ಕೆ ಆಮ್ಲಜನಕ ಕೊಡ್ಲಿಕ್ಕೆ ಕೇಂದ್ರ ಸರ್ಕಾರ ಸ್ಪಷ್ಟವಾಗಿ ನಿರಾಕರಿಸಿದೆ. ನೋಡಿ ಎಂತ ಪರಿಸ್ಥಿತಿ ಇದೆ ನಮ್ಮ ರಾಜ್ಯದಲ್ಲಿ. ರಾಜ್ಯದಲ್ಲಿ ಆಕ್ಸಿಜನ್ ಕೊರತೆಯಿಂದ ರೋಗಿಗಳ ಸಾವು ಹೆಚ್ಚಾಗ್ತಾ ಇದೆ. ಹೀಗಾಗಿ ಕೇಂದ್ರ ಸರ್ಕಾರವು karnataka ಕ್ಕೆ ನಿಗದಿಪಡಿಸಿರುವಂತಹ ಆಮ್ಲಜನಕದ ಮಿತಿಯನ್ನ ಹೆಚ್ಚಿಸಬೇಕು ಅಂತ ಆದೇಶವನ್ನ ಮಾಡ್ತು. ಆದ್ರೆ ನಮ್ ಕೈಲಾಗೋದಿಲ್ಲ, ನಾವು ಕೊಡೋದಿಲ್ಲ ಅಂತ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಅರ್ಜಿಯನ್ನ ಸಲ್ಲಿಸ್ತಾ ಇದೆ. ಕೇಂದ್ರ ಸರ್ಕಾರದ ಕ್ರಮವನ್ನ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರು ಖಂಡಿಸಿದ್ದಾರೆ. ಸರಣಿ ಟ್ವೀಟ್ ಮಾಡುವ ಮೂಲಕ ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು karnataka ಕ್ಕೆ ನಿತ್ಯ ಸಾವಿರದ ಇನ್ನೂರು ಟನ್ ಆಮ್ಲಜನಕವನ್ನ ಪೂರೈಸುವಂತೆ ಕೇಂದ್ರ ಸರ್ಕಾರಕ್ಕೆ ಹೈಕೋರ್ಟ್ ಆದೇಶವನ್ನ ನೀಡಿತ್ತು. ಹೈಕೋರ್ಟ್ ಆದೇಶವನ್ನ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿದೆ. karnataka ಕ್ಕೆ ಆಮ್ಲಜನಕ ಪೂರೈಸಿದ್ರೆ ಆರೋಗ್ಯ ವ್ಯವಸ್ಥೆ ಕುಸಿತವಾಗಲಿದೆ ಅಂತ ಕೇಂದ್ರ ಸರ್ಕಾರ ಅಭಿಪ್ರಾಯಪಟ್ಟಿದೆ. ಇಲ್ಲಿ ಜನ ಸಾಯ್ತಾ ಇದ್ದಾರೆ, ಕುಸಿತ ಆಗುತ್ತಂತೆ ಆರೋಗ್ಯ ವ್ಯವಸ್ಥೆ. ಇದಕ್ಕೆ ವಿರೋಧ ವ್ಯಕ್ತಪಡಿಸಿರುವಂತಹ ಎಚ್ ಡಿ ಕೆ karnataka ದಿಂದ ಎಲ್ಲವನ್ನೂ ಪಡೆದಂತ ಕೇಂದ್ರ ವಂಚಿಸ್ತಾ ಇದೆ. ನಮ್ಮ ರಾಜ್ಯದಲ್ಲೇ ಸಾವಿರದ ಇನ್ನೂರು ಟನ್ಗೂ ಅಧಿಕ ಪ್ರಮಾಣದ ಆಮ್ಲಜನಕ ಉತ್ಪಾದನೆ ಆಗ್ತಾ ಇದೆ. ಆದ್ರೆ ಕೇಂದ್ರ ಪೂರೈಸ್ತಾ ಇರೋದು ನಮ್ಗೆ ಎಂಟುನೂರ ಅರವತ್ತೈದರಿಂದ ಒಂಬೈನೂರ ಅರವತ್ತೈದು ಟನ್ ಆಕ್ಸಿಜನ್ ಮಾತ್ರ ಅಂತ ಹೇಳಿದ್ದಾರೆ. ಅನುದಾನದಲ್ಲಿ ತಾರತಮ್ಯ, ಜಿ ಎಸ್ ಟಿ ಬಾಕಿಯಲ್ಲೂ ಕೂಡ ತಾರತಮ್ಯ, ನೆರೆ ಬರ ಪರಿಹಾರದಲ್ಲೂ ಕೂಡ ಕೇಂದ್ರ ಸರ್ಕಾರದಿಂದ ತಾರತಮ್ಯ, ಕೇಂದ್ರದ ಈ ಮಾರಕ ತಾರತಮ್ಯ ಸಹಿಸುವುದಾದ್ರೂ ಹೇಗೆ ಅಂತ ಎಚ್ ಡಿ ಕೆ ಪ್ರಶ್ನೆಯನ್ನ ಮಾಡಿದ್ದಾರೆ. ಕನ್ನಡಿಗರ ಜೀವ ಜೀವನದ ಪ್ರಶ್ನೆಯನ್ನ ಕೇಂದ್ರ ಸರ್ಕಾರ ಅರಿತಾ ಇಲ್ಲ, ಅದು ಗೊತ್ತೇ ಆಗ್ತಾ ಇಲ್ಲ, ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ಬಿಟ್ಟಿದೆ. ನಮ್ಮಲ್ಲಿ ಉತ್ಪಾದನೆ ಆಗ್ತಾ ಇರುವಂತ ಆಮ್ಲಜನಕವನ್ನ ನಮಗೆ ನೀಡಿ ಅಂತ ಫೈನಲಿ ವಿರೋಧ ಪಕ್ಷದ ನಾಯಕರು ಕೇಳುವಂತ ಪರಿಸ್ಥಿತಿ ಎದುರಾಗಿದೆ. ಇನ್ನು ಕೇಂದ್ರದ ನಡೆಗೆ ಮಾಜಿ ಸಿಎಂ ಸಿದ್ದರಾಮಯ್ಯನವರು ಕೂಡ ಹಾಗೆ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಈಶ್ವರ್ ಖಂಡ್ರೆ ಕೂಡ ಟ್ವೀಟ್ ಅನ್ನು ಮಾಡಿ ಕಿಡಿಕಾರಿದ್ದಾರೆ. ರಾಜ್ಯಕ್ಕೆ ಸಾವಿರದ ಆರ್ನೂರರಿಂದ ಸಾವಿರದ ಏಳ್ನೂರು ಮೆಟ್ರಿಕ್ ಟನ್ ಆಕ್ಸಿಜನ್ ಅವಶ್ಯಕತೆ ಇದೆ. ಕೇಂದ್ರದ ಮೇಲೆ ಆಮ್ಲಜನಕಕ್ಕೆ ಬೇಡಿಕೆ ಇದೆ. ಆದರೆ ಅಲಾಟ್ ಆಗಿರುವಂತದ್ದು ಕೇವಲ ಆರ್ನೂರ ಎಪ್ಪತ್ತೈದು ಮೆಟ್ರಿಕ್ ಟನ್ ಮಾತ್ರ. ರಾಜ್ಯಕ್ಕೆ ಶೇಕಡ ಅರವತ್ತರಷ್ಟು ಪ್ರಮಾಣದಲ್ಲಿ ಲಭ್ಯವಿಲ್ಲವೆಂದ್ರೆ ಹೇಗೆ ಅಂತ ಸಿದ್ದರಾಮಯ್ಯನವರು ಪ್ರಶ್ನೆಯನ್ನ ಮಾಡಿದ್ದಾರೆ. ಇನ್ನು ಸಿಎಂ ಬಿಎಸ್ವೈ ಹಾಗೂ ಬಿಜೆಪಿ ಸಂಸದರು ಏನ್ರಿ ಮಾಡ್ತಿದ್ರಾ, ಈ ಮೋಸ ನಿಮ್ಗೆ ಕಾಣ್ತಿಲ್ವಾ ಅಂತ ಸಿದ್ದರಾಮಯ್ಯನವರು ಪ್ರಶ್ನೆ ಮಾಡಿದ್ದಾರೆ. ಇತ್ತ ಹೈಕೋರ್ಟ್ ನಿರ್ದೇಶನಕ್ಕೆ ಕೇಂದ್ರ ಚಾಲೆಂಜ್ ಮಾಡಿದೆ. ಕೇಂದ್ರದ ಈ ನಿಲುವಿನ ಬಗ್ಗೆ ಸಂಸದರು ಏನ್ ಹೇಳ್ತಾರೆ, ಸಿಎಂ ಬಿಜೆಪಿ ನಾಯಕರ ವಾದವೇನು ಅಂತ ಈಶ್ವರ್ ಖಂಡ್ರೆ ಖಡಕ್ ಪ್ರಶ್ನೆ ಮಾಡಿದ್ದಾರೆ. ಕೊರೋನಾ ಮಹಾಮಾರಿ ಅಟ್ಟಹಾಸ ಹೆಚ್ಚಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ ಸಾವು ನೋವುಗಳು, ಸೋಂಕಿತರ ಪ್ರಮಾಣವೂ ಅತಿ ಹೆಚ್ಚಾಗಿದೆ. ಇದೇ ವೇಳೆ ಖಾಸಗಿ ಆಸ್ಪತ್ರೆಗಳ ಕೋವಿಡ್ ಬೆಡ್ ಚಾರ್ಜ್ ಕೂಡ ಏರಿಕೆ ಮಾಡಲಾಗಿದೆ. ಖಾಸಗಿ ಆಸ್ಪತ್ರೆಯಲ್ಲಿ ಸರ್ಕಾರದ ವಶದಲ್ಲಿರುವಂತಹ ಹಾಸಿಗೆಗಳ ದರವನ್ನ ಪರಿಷ್ಕರಣೆ ಮಾಡಲಾಗಿದ್ದು, ಆಕ್ಸಿಜನ್ ಯುಕ್ತ ಹಾಸಿಗೆ ದರವನ್ನ ದಿನಕ್ಕೆ ಒಂದು ಸಾವಿರ ರೂಪಾಯಿಗಳಷ್ಟು ಮತ್ತು ಐಸಿಯುನಲ್ಲಿ ವೆಂಟಿಲೇಟರ್ ಸಹಿತ ಹಾಸಿಗೆಯ ದರವನ್ನ ದಿನಕ್ಕೆ ಸಾವಿರದ ಐನೂರು ರೂಪಾಯಿಯನ್ನ ಹೆಚ್ಚಳ ಮಾಡಲಾಗಿದೆ. ಸರ್ಕಾರಿ ಕೋಟಾದಡಿ ಖಾಸಗಿ ಆಸ್ಪತ್ರೆಗಳಿಗೆ ದಾಖಲಾಗುವಂತ ಕೋವಿಡ್ ರೋಗಿಗಳ ಚಿಕಿತ್ಸಾ ದರದಲ್ಲಿ ಹೆಚ್ಚಳ ಮಾಡಿ ರಾಜ್ಯ ಸರ್ಕಾರ ನಿನ್ನೆ ಆದೇಶವನ್ನು ಹೊರಡಿಸಿದೆ. ಜನರಲ್ ವಾರ್ಡ್ನ ಪ್ರತಿ ದಿನದ ಚಿಕಿತ್ಸಾ ವೆಚ್ಚ ಈ ಹಿಂದೆ ಐದು ಸಾವಿರದ ಇನ್ನೂರಿದ್ದು ಅದನ್ನೇ ಮುಂದುವರಿಸಲಾಗಿದೆ. ಎಚ್ ಡಿ ಯು ವಾರ್ಡ್ನ ಪ್ರತಿ ದಿನದ ದರವನ್ನ ಏಳು ಸಾವಿರದಿಂದ ಎಂಟು ಸಾವಿರಕ್ಕೆ ಹೆಚ್ಚಿಸಲಾಗಿದೆ. ವೆಂಟಿಲೇಟರ್ ರಹಿತ ತೀವ್ರ ನಿಗಾ ಘಟಕದ ವೆಚ್ಚವನ್ನ ಎಂಟೂವರೆ ಸಾವಿರದಿಂದ ಒಂಬತ್ತು ಸಾವಿರಕ್ಕೆ ಮತ್ತು ವೆಂಟಿಲೇಟರ್ ಸಹಿತ ತೀವ್ರ ನಿಗಾ ಘಟಕದ ಚಿಕಿತ್ಸಾ ವೆಚ್ಚವನ್ನ ಹತ್ತು ಸಾವಿರದಿಂದ ಹನ್ನೊಂದೂವರೆ ಸಾವಿರಕ್ಕೆ ಏರಿಕೆ ಮಾಡಲಾಗಿದೆ. ಪರಿಷ್ಕೃತ ದರವು ಪಿಪಿಇ ಕಿಟ್ ಹಾಗೂ ಪರಿಕರಗಳನ್ನ ಒಳಗೊಂಡಿರುತ್ತದೆ. ಸಾರ್ವಜನಿಕ ಆರೋಗ್ಯ ಪ್ರಾಧಿಕಾರದಿಂದ ಶಿಫಾರಸುಗೊಂಡಿರುವಂತಹ ಕೋವಿಡ್ ರೋಗಿಗಳ ಚಿಕಿತ್ಸೆಗೆ ಈ ದರವನ್ನ ವಿಧಿಸಬೇಕು ಅಂತ ಮುಖ್ಯ ಕಾರ್ಯದರ್ಶಿ ಪಿ ರವಿಕುಮಾರ್ ಅವರು ತಮ್ಮ ಆದೇಶದಲ್ಲಿ ತಿಳಿಸಿದ್ದಾರೆ. ಬೆಂಗಳೂರಿನಲ್ಲಿ ಬೆಡ್ಗಳ ಸಮಸ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಬೆಡ್ ಒದಗಿಸುವಂತ ಜವಾಬ್ದಾರಿ ಹೊತ್ತಿರುವಂತಹ ಕಂದಾಯ ಸಚಿವ ಆರ್ ಅಶೋಕ್ ಉಸ್ತುವಾರಿ ಜಿಲ್ಲೆಯಲ್ಲೇ ಬೆಡ್ಗಾಗಿ ಸೋಂಕಿತರು ಪರದಾಟವನ್ನು ಮಾಡ್ತಿದ್ದಾರೆ. ಸ್ವತಃ ತಹಶೀಲ್ದಾರ್ ಕೆ ಮಂಜುನಾಥ್ ನೆಲಮಂಗಲದ ಸೋಂಕಿತಗಾಗಿ ಬೆಡ್ ಹುಡುಕಾಡಿದ್ರೂ ಕೂಡ ಸಿಕ್ಕಿಲ್ಲ. ಖಾಸಗಿ ಸರ್ಕಾರಿ ಆಸ್ಪತ್ರೆ ಸೇರಿದಂತೆ ಹನ್ನೊಂದು ಕೋವಿಡ್ ಆಸ್ಪತ್ರೆಗಳಲ್ಲಿ ಒಂದೇ ಒಂದು ಬೆಡ್ ಖಾಲಿ ಇಲ್ಲ. ಬೆಡ್ ಸಿಗದೆ ಸೋಂಕಿತರು ಕಂಗಾಲಾಗಿದ್ದಾರೆ. ಕಾಂಗ್ರೆಸ್ ಮುಖಂಡ ಮೊಹಮ್ಮದ್ ನಲ್ಪಾಡ್.